2 3 start. Hi, ನಮಸ್ತೆ, good Modicare morning. Mahantesh Gowali, Kalaburagi. ಕಳೆದ ಒಂದು 15 ದಿವಸದಿಂದ ಒಂದು ಪ್ಲಾಟಿಗೆ ಬಂದು ಪ್ಲಾಟ್ ವಿಸಿಟಿಂಗ್ ಆಗಿತ್ತು. ಒಂದು ಬಾಳೆ ಗಿಡ ಆ್ಯಂಡ್ ನಿಂಬೆ ತೋಟ ಎರಡು ಪ್ಲಾಟ್ಗಳು ಮೇಂಟೆನೆನ್ಸ್ ತೊಗೊಂಡಿದ್ದೀವಿ. ಆ್ಯಂಡ್ ಇನ್ನೊಂದು ವಿಚಾರ ಹೇಳಬೇಕಾದ್ರೆ, ಸಾವಯವ ಕೃಷಿ ಅಂತೇಳಿ ಬಂದಾಗ ಎಜುಕೇಟೆಡ್ ಪರ್ಸನ್ಸ್ ಅಂದ್ರೆ ಸ್ವಲ್ಪ ಶಾಲಾ ಕಾಲೇಜುಗಳನ್ನು ಕಲ್ತಂಥ ವ್ಯಕ್ತಿಗಳಿಗೆ ನಾವು ಏನಾದ್ರು ಹೇಳಿದ್ರೆ ಅವರಿಗೆ ಅರ್ಥ ಆಗ್ತದೆ. ಇನ್ನು ಸಾಮಾನ್ಯವಾಗಿ ರೈತರಿಗೆ ನಾವು ಹೇಳೋಕೆ ಹೋದ್ರೆ ಸಡನ್ನಾಗಿ ತಲೆ ಒಳಗೆ ಹೋಗಂಗಿಲ್ಲ. ಅಂಥದ್ದೇ ಒಬ್ಬ ಮಹಾನ್ ಗ್ರೇಟ್ ವ್ಯಕ್ತಿ. ಆ್ಯಂಡ್ ಇನ್ನೊಂದು ವಿಚಾರ ಹೇಳ್ಬೇಕಾದ್ರೆ ವೃತ್ತಿಯಲ್ಲಿ ಶಿಕ್ಷಕರು, ನಾನು ಭಾಳಷ್ಟು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂಥ ಒಬ್ಬ ಶಿಕ್ಷಕರು ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದಾರೆ. ಮೂಲತಃ ಸಾವಯವ ಕೃಷಿಯನ್ನು ಮಾಡಿಸ್ಕೊಂತ ಬಂದಂಥ ವ್ಯಕ್ತಿ ಆ್ಯಂಡ್ ಸಾಕಷ್ಟು ಜನರಿಗೆ ಮಾದರಿಯಾದಂಥ ವ್ಯಕ್ತಿ. ಈಗ ಸದ್ಯಕ್ಕೆ ನಮ್ಮ ಥ್ರೂಲಿಂದ ನಾನು ಅವರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ತಂಡದ ವತಿಯಿಂದ ನಾನು ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ರೈತರ ಜೊತೆ, ರೈತ ಅಂತ ನಾನು ಅನ್ನೇಬೇಕಾಗ್ತದೆ, ಶಿಕ್ಷಕ ವೃತ್ತಿ ಇದ್ರೂ ಕೂಡ ಒಂದು ಸಾವಯವ ಕೃಷಿ ಕಡೆ ಅವರು ಗಮನ ತೋರಿಸಿದ್ದು ಆ್ಯಂಡ್ ನಮ್ಮ ಒಲವನ್ನು ಸಡನ್ನಾಗಿ ಅವರು ಅಪ್ರಿಷಿಯೇಟ್ ಆಗಿದ್ದು ಭಾಳಷ್ಟು ನಮಗೆ ಖುಷಿ ಅನ್ನಿಸ್ತದೆ. ಸೊ ಆ ರೈತರ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ನಮ್ಮ ಪರಿಚಯ ನಿಮ್ಗೆ ಹೆಂಗಾಯ್ತು?
ನಿಮ್ಮ ಪರಿಚಯ ಸರ್, ನಮ್ಮದು ಬೆಂಗಳೂರು ಮಾಶಾಳದಲ್ಲಿ ವರ್ಷ 2-3 ವರ್ಷ ಕಡೆಯಿಂದ ಔಷಧಿ ತೆಗೆದುಕೊಂಡಿದ್ದಾರೆ ಅವರು.
ಹಾಂ ಹಾಂ.
ಅವ್ರ ರಿಸಲ್ಟ್ ಸರಿಯಾಗಿ ಬಂದ ಅವ್ರು ಹೇಳ್ಬಳಕ ನಮಗೆ ಗೊತ್ತಾಯ್ತು.
ಆದರೆ ನೇರವಾಗಿ ನನ್ನ ಪರಿಚಯ ಇದ್ದಿದ್ದಿಲ್ಲ ನಿಮಗೆ.
ಇದ್ದಿದ್ದಿಲ್ಲ.
ಏನಂತ ಹೇಳಿದ್ರು ಸರ್ ಅವರು?
ಅವ್ರು ನಾವು 2-3-4 ವರ್ಷದಿಂದ ನಾವು ಔಷಧಿ ತೊಗೊಳಕತ್ತಿದ್ದೆವು.
ಹಾಂ
ಬಟ್ ಅದು ರಿಸಲ್ಟ್ ಸರಿಯಾಗ್ಯದ, ನೀವು ತೊಗೊಂಡು ನೋಡಿರಿ ನೀವು ಭೀ.
ಹಾಂ
ಆಗ ನಾವು ತೊಗೊಂಡಿದ್ದಕ್ಕೆ ಭಾಳ ಉಪಯೋಗ ಆಗ್ಯದ, ನೀವು ಭೀ ತೊಗೊಂಡ್ರೆ ನಿಮ್ಮದು ಆಗ್ತದೆ ಅಂತ ನಮ್ಗೆ ಪರಿಚಯ ಮಾಡಿಕೊಟ್ರು ನಮ್ಗೆ.
ಹಾಂ ಹಾಂ ಹಾಂ. ಈಗ ನಾವು ನಮಗೆ ಕರೆಸಿದಾಗ ನಮಗೆ ಕೊಟ್ಟಂಥ ಪ್ಲಾಟ್ಗಳು ಯಾವ್ಯಾವ ಸರ್?
ನಮ್ಗೆ ಕೊಟ್ಟಂಥ ಪ್ಲಾಟ್ಗಳು ನಮಗೆ ಇದು ಬಾಳೆಹಣ್ಣು ಮತ್ತು ಲಿಂಬೆ ರೀ.
ನಿಂಬೆ ಗಿಡ.
ಹ್ಞೂ.
ಸೊ ಪದ್ಧತಿಯನ್ನು ನೀವು ಅನುಸಾರವಾಗಿ ಮಾಡಿದ್ರಿ ಸರ್. ನಿಮಗೆ ಖರ್ಚು ಎಷ್ಟು ಬಂದದ ಸರ್?
ನಮಗಿದು 4100 ರೂಪಾಯಿ ಬಂದದ.
4100 ರೂಪಾಯಿ ಎರಡು ಪ್ಲಾಟ್.
ಹ್ಞೂ.
ನಿಂಬೆ ಗಿಡ ಎಷ್ಟು?
ಎರಡು ಪ್ಲಾಟ್ ಲಿಂಬೆ ಗಿಡ 150 ಅವ, ಬಾಳೆಹಣ್ಣು 2000.
ಹಾಂ, 2000. ಬಾಳೆಹಣ್ಣು 100.
ಹಾಂ.